ವೋಟರ್ ಲಿಸ್ಟ್ನಲ್ಲಿ ನಮ್ಮ ಹೆಸರು ಇದೆ ಅಥವಾ ಇಲ್ಲ ಅನ್ನೋದನ್ನು ಯಾವ ರೀತಿ ಚೆಕ್ ಮಾಡೋದು ಅಥವಾ ವೋಟರ್ ಲಿಸ್ಟನ್ನು ನಾವು ಯಾವ ರೀತಿ ಚೆಕ್ ಮಾಡೋದು ಅಂತ ಈ ಒಂದು ವಿಡಿಯೋ ಮೂಲಕ ತಿಳ್ಕೊಳ್ಳೋಣ. ಫಸ್ಟು ಮೊಬೈಲಲ್ಲಿ ಬ್ರೌಸರನ್ನು ಓಪನ್ ಮಾಡಿ ಇಲ್ಲಿ CEO ಅಂತ ಟೈಪ್ ಮಾಡಿದ್ರೆ ನಿಮಗೆ ಈ ರೀತಿ ವೆಬ್ಸೈಟು ಬರುತ್ತೆ ನೋಡಿ. ಇಲ್ಲಿ ಮುಖ್ಯ ಚುನಾವಣಾಧಿಕಾರಿ ಕರ್ನಾಟಕ ಅಂತ, ಇದ್ರ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ನೋಡಿ, ನಮಗೆ ಈ ರೀತಿ ಪೇಜು ಓಪನ್ ಆಗುತ್ತೆ, ಮುಖ್ಯ ಚುನಾವಣಾಧಿಕಾರಿ ಕರ್ನಾಟಕ ಅಂತ. ನಾವು ಇಲ್ಲಿ ಲ್ಯಾಂಗ್ವೇಜನ್ನು ಸಹ ಚೇಂಜ್ ಮಾಡ್ಕೋಬೋದು, ನಮಗೆ ಯಾವ ಲ್ಯಾಂಗ್ವೇಜ್ ಬೇಕೋ ಆ ಲ್ಯಾಂಗ್ವೇಜು. ಇಲ್ಲಿ ಕನ್ನಡ ಬೇಡ ಅಂತ ಅಂದರೆ ಇಲ್ಲಿ ಇಂಗ್ಲೀಷ್ ಅಂತ ಇದೆ ನೋಡಿ. ಇಲ್ಲಿ ಈ ಇಂಗ್ಲೀಷ್ ಮೇಲೆ ಕ್ಲಿಕ್ ಮಾಡಿದ್ರೆ ನಮಗೆ ಈ ಪೇಜು ಇಂಗ್ಲೀಷಲ್ಲಿ ಓಪನ್ ಆಗುತ್ತೆ. ಈಗ ನಾವು ಇಲ್ಲಿ ಹೆಸರನ್ನು ಯಾವ ರೀತಿ ಹುಡ್ಕೋದು ಅಂತ ನೋಡೋಣ. ಹಾಗೆ ಇದ್ರ ಜೊತೆ ಬೇರೆ ಏನೇನು ಆಪ್ಷನ್ ಇದೆ ಅಂತ ನಾವು ಇಲ್ಲಿ ನೋಡ್ತಾ ಹೋಗ್ಬೋದು. ಮೊದಲಿಗೆ ಯಾರಾದರೂ ಹೊಸದಾಗಿ ಅಪ್ಲಿಕೇಶನನ್ನು ಹಾಕಬೇಕು ಅಂದ್ಕೊಂಡಿದ್ರೆ ನೀವು ಇಲ್ಲಿ ಮತದಾರರ ಆನ್ಲೈನ್ ನೋಂದಣಿ ಮಾಡಿ ಅಂತ ಹೇಳಿಬಿಟ್ಟು ಇದ್ರ ಮೇಲೆ ಕ್ಲಿಕ್ ಮಾಡಿ ನೀವು ಹೊಸ ಒಂದು ಆನ್ಲೈನ್ ಫಾರಮನ್ನು ಫಿಲ್ ಮಾಡಿ ಸಬ್ಮಿಟ್ ಮಾಡಬೇಕಾಗಿರುತ್ತೆ. ಅಥವಾ ಮತದಾರರ ಪಟ್ಟಿಯಲ್ಲಿ ನನ್ನ ಹೆಸರು ಹುಡುಕುವುದು ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ಏನು ಬರುತ್ತೆ ಅಂತ ನಾವಿಲ್ಲಿ ನೋಡ್ಬೋದು. ನಿಮ್ಮ ಹತ್ರ ವೋಟರ್ ID ಈಗಾಗಲೇ ಇರುತ್ತೆ ಅಲ್ವಾ, ಆ ಒಂದು ವೋಟರ್ IDನಲ್ಲಿ voter_card number ಇರುತ್ತೆ, ಎಪಿಕ್ ನಂಬರ್ ಅಂತ ಇರುತ್ತೆ. ಆ ಒಂದು ಎಪಿಕ್ ನಂಬರನ್ನು ಹಾಕಿ ಹಾಗೆ ಇಲ್ಲಿ ನಮ್ಮ ಸ್ಟೇಟನ್ನು ಸೆಲೆಕ್ಟ್ ಮಾಡಿಕೊಂಡ್ರೆ ನಮಗೆ ಇಲ್ಲಿ ನಮ್ಮ ಡೀಟೇಲ್ಸು ತೋರಿಸ್ತಾ ಹೋಗುತ್ತೆ. ಹಾಗೆ ಇದ್ರ ಜೊತೆ ನಾವು ಸರ್ಚ್ ಬೈ ಡೀಟೇಲ್ಸ್ ಅಂತ ಇಲ್ಲಿ ಸ್ಟೇಟನ್ನು ಹಾಗೆ ಲ್ಯಾಂಗ್ವೇಜನ್ನು ಸೆಲೆಕ್ಟ್ ಮಾಡಿಕೊಂಡು ನಮ್ಮ ನೇಮು, ಸರ್ನೇಮು, ರಿಲೇಟಿವ್ ನೇಮ್ ಏನು ಕೊಟ್ಟಿರ್ತೀವಿ ಆ ನೇಮನ್ನು ಹಾಕಿ, ಹಾಗೆ ನಮ್ಮ age, date of birth, gender, next ಇಲ್ಲಿ ಡಿಸ್ಟಿಕನ್ನು ಕೇಳುತ್ತೆ, ಹಾಗೆ ಇಲ್ಲಿ ಅಸೆಂಬ್ಲಿಯನ್ನು ಕೇಳುತ್ತೆ ಯಾವುದು ಅಂತ. ನೆಕ್ಸ್ಟ್ ಇಲ್ಲಿ ಕ್ಯಾಪ್ಚಾವನ್ನು ಎಂಟ್ರಿ ಮಾಡಿ ಸರ್ಚ್ ಅಂತ ಕೊಟ್ಟರೆ ಇಲ್ಲಿ ನಮಗೆ ನಮ್ಮ ಡೀಟೇಲ್ಸು ಓಪನ್ ಆಗುತ್ತೆ. ಅಥವಾ ನಾವು ಇದಲ್ಲದೆ ಬೇರೆ ಆಪ್ಷನಿಂದನೂ ಸಹ ಇಲ್ಲಿ ಸರ್ಚ್ ಮಾಡ್ಬೋದು. ಸರ್ಚ್ ಬೈ ಮೊಬೈಲ್ ಇದರ ಮೇಲೆ ಕ್ಲಿಕ್ ಮಾಡಿ ಇದರಲ್ಲೂ ಸಹ ಇಲ್ಲಿ ನಾವು ಸ್ಟೇಟನ್ನು ಸೆಲೆಕ್ಟ್ ಮಾಡಬೇಕಾಗಿರುತ್ತೆ. ಹಾಗೆ ಮೊಬೈಲ್ ನಂಬರನ್ನು ಕೊಟ್ಟು ಕ್ಯಾಪ್ಚಾವನ್ನು ಕೊಟ್ಟರೆ ಇಲ್ಲಿ ನಮ್ಮ ಮೊಬೈಲ್ ನಂಬರಿಗೆ OTP ಬರುತ್ತೆ. ಆ OTPಯನ್ನು ಎಂಟ್ರಿ ಮಾಡಿದ್ರೆ ನಮ್ಮ ಸರ್ಚ್ ಅಂತ ಕೊಟ್ಟರೆ ಇಲ್ಲಿ ನಮಗೆ ಡೀಟೇಲ್ಸು ಬರುತ್ತೆ. ಹಾಗೆ ಇಲ್ಲಿ ನೆಕ್ಸ್ಟು ನನ್ನ ಅರ್ಜಿಯ ಸ್ಥಿತಿ ಪಡೆಯುವುದು ಅಂದರೆ ಈಗಾಗಲೇ ಯಾರೆಲ್ಲ ಹೊಸ ವೋಟರ್ IDಗೆ ಅಪ್ಲಿಕೇಶನನ್ನು ಸಬ್ಮಿಟ್ ಮಾಡಿರ್ತೀರಲ್ಲ ಅಂಥವರು ನಿಮ್ಮ ಅರ್ಜಿಯ ಸ್ಥಿತಿಯನ್ನು ನೀವು ಇಲ್ಲಿ ನೋಡ್ಬೋದಾಗಿರುತ್ತೆ. ಈಗ ನಮಗೆ ಬೇಕಾಗಿರೋದು ಮತದಾರರ ಪಟ್ಟಿ ವೀಕ್ಷಣೆ. ಈಗ voter list ಬಿಟ್ಟಿರ್ತಾರಲ್ಲ, ಆ ಒಂದು ಲಿಸ್ಟಲ್ಲಿ ನಮ್ಮ ಹೆಸರು ಎಲ್ಲಿದೆ ಅಥವಾ ಯಾವ ನಂಬರು ಅಂತ ನಾವು ಈ ಒಂದು ಪಟ್ಟಿ ಮೂಲಕ ತಿಳ್ಕೊಬೋದಾಗಿರುತ್ತೆ. ಹಾಗೆ ನೀವೇನಾದರೂ ಅಪ್ಲಿಕೇಶನನ್ನು ಹಾಕಿದರೆ ಆ ಒಂದು ಅಪ್ಲಿಕೇಶನನ್ನು ಇಲ್ಲಿ ಡೌನ್ಲೋಡ್ ಮಾಡ್ಕೋಬೋದು. ನಿಮಗೆ ಏನಾದರೂ ಸಹಾಯವಾಣಿ ನಂಬರ್ ಬೇಕಿದ್ದರೆ ಇಲ್ಲಿ ಮತದಾರರ ಸಹಾಯವಾಣಿ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಅಲ್ಲಿ ನಂಬರು ಶೋ ಆಗುತ್ತೆ. ಆ ಒಂದು ನಂಬರ್ಗೆ ಕಾಲ್ ಮಾಡಿ ನಿಮಗೆ ಏನೇ ಡೌಟ್ಸ್ ಇದ್ದರೂ ಸಹ ನೀವು ತಿಳ್ಕೊಬೋದು. ಅಥವಾ ಏನಾದರೂ ದೂರನ್ನು ನೀವು ಕೊಡಬೇಕು ಅಂದರೆ ಇಲ್ಲಿ ದೂರು ದಾಖಲಿಸು ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿ ಕಂಪ್ಲೇಂಟನ್ನು ನೀವು ರೈಸ್ ಮಾಡ್ಬೋದಾಗಿರುತ್ತೆ. ಈಗ ನಾವು ವೋಟರ್ ಲಿಸ್ಟನ್ನು ಯಾವ ರೀತಿ ಡೌನ್ಲೋಡ್ ಮಾಡ್ಕೋಬೇಕು ಅಂದರೆ ಇಲ್ಲಿ ಆ್ಯರೋ ಮಾರ್ಕ್ ಇದೆ ನೋಡಿ, ಈ ಆ್ಯರೋ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ಅಂತಿಮ ಮತದಾರರ ಪಟ್ಟಿ 2024 ಅಂತ ಇದೆ ನೋಡಿ, ಇದ್ರ ಮೇಲೆ ಕ್ಲಿಕ್ ಮಾಡಿ.
ನೆಕ್ಸ್ಟ್ ನೋಡಿ, ನಮಗೆ ಈ ರೀತಿ ಪೇಜ್ ಓಪನ್ ಆಯಿತು. ಇಲ್ಲಿ ವೋಟರ್ ಸರ್ವಿಸ್ ಪೋರ್ಟಲಿಗೆ ಬಂತು. ಇಲ್ಲಿ ನಮ್ಮ ಸ್ಟೇಟನ್ನು ಸೆಲೆಕ್ಟ್ ಮಾಡ್ಕೊಬೇಕು ನಾವು. ಹಾಗೆ ಇಲ್ಲಿ ಡಿಸ್ಟಿಕ್ಕನ್ನು ಸೆಲೆಕ್ಟ್ ಮಾಡಬೇಕು. ನೆಕ್ಸ್ಟು ನಿಮ್ಮದು ಯಾವ ಡಿಸ್ಟಿಕ್ ಇರುತ್ತೆ ಆ ಒಂದು ಡಿಸ್ಟಿಕ್ಕನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಇಲ್ಲಿ ಯಾವುದಾದ್ರೂ ಒಂದು ಡಿಸ್ಟಿಕ್ಕನ್ನು ಸೆಲೆಕ್ಟ್ ಮಾಡ್ತೀನಿ. ಈಗ ನೋಡಿ, ಬೀದರ್ ಅಂತ ಸೆಲೆಕ್ಟ್ ಮಾಡಿದ್ದೀನಿ. ಇಲ್ಲಿ ಅಸೆಂಬ್ಲಿಯನ್ನು ಸೆಲೆಕ್ಟ್ ಮಾಡ್ಕೊಬೇಕಾಗಿರುತ್ತೆ. ಈ ಒಂದು ಡಿಸ್ಟಿಕ್ಕಲ್ಲಿ ಯಾವ್ಯಾವ ಅಸೆಂಬ್ಲಿ ಬರುತ್ತೆ ಅಂತ ಇಲ್ಲಿರುತ್ತೆ, ಅದರಲ್ಲಿ ಯಾವುದಾದ್ರೂ ಒಂದನ್ನು ಸೆಲೆಕ್ಟ್ ಮಾಡ್ಕೊಬೇಕು. ನೆಕ್ಸ್ಟು ಇಲ್ಲಿ ಲ್ಯಾಂಗ್ವೇಜನ್ನು ಸೆಲೆಕ್ಟ್ ಮಾಡ್ಕೊಬೇಕು. ನಿಮಗೆ ಯಾವ ಒಂದು ಉರ್ದು ಬೇಕಾ, ಕನ್ನಡ ಬೇಕಾ, ಇಂಗ್ಲೀಷ್ ಬೇಕಾ ಅಂತ ಕೇಳುತ್ತೆ. ನಿಮಗೆ ಯಾವ ಒಂದು ಭಾಷೆ ಬೇಕೋ ಆ ಒಂದು ಭಾಷೆಯನ್ನು ಸೆಲೆಕ್ಟ್ ಮಾಡಿಕೊಂಡು ನೆಕ್ಸ್ಟ್ ಇಲ್ಲಿ ಕ್ಯಾಪ್ಚಾ ಅಂತ ಇದೆ ನೋಡಿ. ಈ ಕ್ಯಾಪ್ಚಾನ ನಾವು ಕರೆಕ್ಟಾಗಿ ಎಂಟ್ರಿ ಮಾಡಿದ್ರೆ ಮಾತ್ರ ನಮಗೆ ಈ ಒಂದು ಪಟ್ಟಿ ಇಲ್ಲಿ ಸಿಗುತ್ತೆ. ಇಲ್ಲ ಅಂತ ಅಂದರೆ ಈ ಪಟ್ಟಿ ಮತ್ತೆ ಇಲ್ಲಿ ಕ್ಯಾಪ್ಚಾ ಎರರ್ ಅಂತ ತೋರಿಸ್ತಾ ಇರುತ್ತೆ. ನೆಕ್ಸ್ಟ್ ನೋಡಿ, ಇಲ್ಲಿ ನಮಗೆ ಯಾವ್ದ್ಯಾವ್ದಿದೆ ಅಂತ ತೋರಿಸ್ತಾ ಇದೆ ಈ ಒಂದು ಡಿಸ್ಟಿಕ್ಕಲ್ಲಿ. ಇದರಲ್ಲಿ ನಮಗೆ ಯಾವ್ದು ಬೇಕೋ ಅದನ್ನು ನಾವು ಇಲ್ಲಿ ಈಗ ನಿಮಗೆ ಯಾವುದಾದ್ರೂ ಒಂದು ನಿಮ್ಮ ಊರ ನೇಮ್ ಆಗಿರ್ಬೋದು ಅಥವಾ ನಿಮಗೆ ಎಲ್ಲಿ ಎಲೆಕ್ಷನಿಗೆ ನಡೀತಾ ಇರುತ್ತಲ್ಲ ಆ ಒಂದು ನಿಮ್ಮ ಏರಿಯಾದಲ್ಲಿ ಯಾವ ಸ್ಕೂಲ್ ಬರುತ್ತೆ ಆ ಒಂದು ಸ್ಕೂಲನ್ನು ಇಲ್ಲಿ ನೀವು ಎಂಟ್ರಿ ಮಾಡಿದ್ರೆ ನಿಮಗೆ ಬೇಗನೆ ಸಿಗುತ್ತೆ. ನೋಡಿ, ನಾನಿಲ್ಲಿ ಬೀದರ್ ಅಂತ ಸರ್ಚ್ ಮಾಡಿದ್ದೀನಿ. ಈಗ ಇಲ್ಲಿ ಬೀದರ್ ಅನ್ನೋ ಹೆಸರಲ್ಲಿ ಯಾವ್ಯಾವ ಪಟ್ಟಿ ಇದೆ ಅದೆಲ್ಲನೂ ಸಹ ಇಲ್ಲಿ ಶೋ ಆಗ್ತಾ ಹೋಗುತ್ತೆ. ಇಲ್ಲಿ ನೀವು ಇಲ್ಲಿ ಕ್ಲಿಕ್ ಮಾಡಬೇಕು, ಆ್ಯರೋ ಮಾರ್ಕ್ ಇದೆ ನೋಡಿ, ಇಲ್ಲಿ ಕ್ಲಿಕ್ ಮಾಡಿದ್ರೆ ನಿಮಗೆ PDF ಇಲ್ಲಿ ಡೌನ್ಲೋಡ್ ಆಗಿರುತ್ತೆ. ಆ ಒಂದು PDFನ್ನು ಓಪನ್ ಮಾಡಿಕೊಂಡು ಅದರಲ್ಲಿ ನಿಮ್ಮ ಹೆಸರು, ಅದರಲ್ಲಿ ನಿಮ್ಮ ನೇಮ್ ಇದೆ ಅಥವಾ ಇಲ್ಲ ಅನ್ನೋದನ್ನು ನೀವು ನೋಡ್ಬೋದಾಗಿರುತ್ತೆ. ಈ ಒಂದು PDFನ್ನು ಡೌನ್ಲೋಡ್ ಮಾಡಿಕೊಂಡು ಓಪನ್ ಮಾಡಿದ್ರೆ ಇಲ್ಲಿ ಈಗ ಡೌನ್ಲೋಡ್ ಮಾಡಿರೋಂತಹ PDF ಈ ರೀತಿ ಓಪನ್ ಆಗಿದೆ. ಇದರಲ್ಲಿ ಯಾವ್ಯಾವ ಪ್ಲೇಸಿಂದ ಇದೆ ಅಂತಲೂ ತೋರಿಸುತ್ತೆ ನೋಡಿ. ಇಲ್ಲಿ ಫಸ್ಟೇ ಬೀದರ್ ಗ್ರಾಮ, ಹಾಗೆ ವಾರ್ಡು ಮನಿಯಾರ ತಾಲೀಮ ಅಂತ, ಬೀದರ್ ಶಹಾಗಂಜ, ಬೀದರ್ ಹೊಸಪಟ್ಟಣ, ಬೀದರ್, ಬೀದರ್ ಜಿಲ್ಲೆ, ಇಷ್ಟು ಪಿನ್ ಕೋಡು ಸಹ ಸಮೇತ ಇಲ್ಲಿ ಕೊಟ್ಟಿರ್ತಾರೆ. ಇಲ್ಲಿ ನೋಡಿ, ಈ ರೀತಿ ನಿಮಗೆ ಹೆಸರು ತೋರಿಸುತ್ತಾ ಹೋಗುತ್ತೆ. ಈ ಒಂದು ಲಿಸ್ಟಲ್ಲಿ ನಿಮ್ಮ ಹೆಸರು ಇದೆ ಅಥವಾ ಇಲ್ಲ ಅನ್ನೋದನ್ನು ನೀವು ಈಸಿಯಾಗಿ ಚೆಕ್ ಮಾಡ್ಬೋದು.